ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹೆಸರು?
ಶ್ರೀನಿವಾಸ್ ಅಂತ.
ಸರ್, ಎಷ್ಟು ದಿವಸದಿಂದ BIKE TAXI ಮಾಡ್ತಾರೆ?
ಸರ್, ನಾನು 2 ವರ್ಷದಿಂದ ಮಾಡ್ತಾಯಿದ್ದೀನಿ.
ಸೊ ಈಗ BIKE TAXI ಇವಾಗ 15 ದಿವಸದಿಂದ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ, ಏನು ಅನಿಸ್ತಿದೆ ನಿಮ್ಮ ಅಭಿಪ್ರಾಯ?
ಸರ್, ತುಂಬ ಪ್ರಾಬ್ಲಮ್ಮು ಆಯಿತಾ. ನಾನು M.COM ಮಾಡಿದ್ದೀನಿ, Government job, M.COM government ಜಾಬ್ಗೆ ಸಿಗತ್ತೆ ಅಂದ್ಬಿಟ್ಟು ಮೈಸೂರಿಂದ ಇಲ್ಲಿ ಬಂದಿದ್ದೀನಿ ನಾನು.
ಏನು ಓದಿದ್ರೆ?
ಸೊ ಇಲ್ಲಿ ಯಾವುದೂ ಸಿಗಲಿಲ್ಲ ಕೆಲಸ ನನಗೆ. ಬೇಸಿಕ್ಲಿ ನನಗೆ 30,000 ರೂಪಾಯಿ ಕಮಿಟ್ಮೆಂಟ್ ಬೇಕೇ ಬೇಕು ನನಗೆ. ಯಾಕಂದ್ರೆ ನನಗೆ ಗೌರ್ಮೆಂಟ್ ಜಾಬ್ಗೆ ಅಂತ ಇಲ್ಲಿ ಮಾಡೋಕ್ಕಂತ ಬಂದೆ, ಬಟ್ ಅಲ್ಲಿ ಅಮೌಂಟು ತುಂಬ ಜಾಸ್ತಿ ಕೇಳಿದ್ರು, ಅದು ನನ್ನ ಕೈಲಿ ಕೊಡೋಕ್ಕಾಗಲಿಲ್ಲ. ಸೊ ಇದೇ ನನ್ನ ಫಸ್ಟ್ ಜಾಬ್. ನಾನು ಬೆಂಗಳೂರು ಬಂದಾಗ ಇದೇ ಫಸ್ಟ್ ಜಾಬ್ ನಾನು ಮಾಡ್ತಾ ಇರೋದು. ಹೆಂಗೋ ನಾನು ಕಷ್ಟಪಟ್ಟಾದ್ರೂ ಮಾಡಿಕೊಂಡು ಡೈಲಿ 35 ರೈಡ್ ಹೊಡಿತೀವಿ. ನಮ್ಗೆ ಗೊತ್ತು ಎಷ್ಟು ಕಷ್ಟ. ಹುಚ್ಚ ನಮ್ಗೆ ಟೈಮ್ ಸಿಗೋದಿಲ್ಲ. ಯಾಕೆ M.COM ಮಾಡಿದವರು ಮಾಡಬಾರ್ದಾ?
ಅದೇ ಯಾಕೆ ಈ ಕೆಲಸ ಚೂಸ್ ಮಾಡ್ಕೊಂಡ್ರೆ?
ಯಾಕಂದ್ರೆ ನನಗೆ ಇದು ಕನ್ವೀನಿಯಂಟ್ ಆಗಿದೆ. ನನಗೆ ಬೇರೆ ಜಾಬ್ಗೆ ಹೋದರೆ ನನಗೆ 25ರಿಂದ 24 ಸಿಗ್ತವೆ. ಒಂದು ವರ್ಷ ಆದಮೇಲೆ ಸ್ಯಾಲ್ರಿ ಜಾಸ್ತಿ ಮಾಡ್ತಾರೆ. ಅಲ್ಲಿವರೆಗೂ ನಡಿಬೇಕಲ್ಲ. ನನ್ನ ಕಮಿಟ್ಮೆಂಟ್ ಕರೆಕ್ಟಾಗಿ 30-35 ಸಾವಿರ ರೂಪಾಯಿ ಬೇಕು ನನಗೆ. ಅದ್ರಲ್ಲಿ 1,000 ರೂಪಾಯಿ ಅದು ನನಗೆ ಹೆಚ್ಚು ಕಡಿಮೆ ಆಯಿತು ಅಂದರೆ ನನಗೆ ಆಗೋದಿಲ್ಲ. ಆ ಥರ ಪರಿಸ್ಥಿತಿ ಬಂದಿದೆ. ಸೊ ನನಗೆ ಇದೇ ಕನ್ವೀನಿಯಂಟ್ ಆಗಿದೆ ನನಗೆ.
ಸೊ ಈಗ ಮುಂದಿನ ದಿನಗಳಲ್ಲಿ BIKE TAXI ಬರಬಹುದು, ಬರ್ದೇನೆ ಇರಬಹುದು, ಹೇಳೋಕ್ಕಿಲ್ಲ. ಸೊ ಯಾವುದು ಅಂತ, ಯಾಕಂದ್ರೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಅವರು ವೈಟ್ ಬೋರ್ಡ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಆದೇಶ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಬರಲೇಬೇಕು ಸರ್. ನಾವೇನು ಕಳ್ತನ ಮಾಡ್ತಾ ಇಲ್ಲ, ಸುಲಿಗೆ ಮಾಡ್ತಾ ಇಲ್ಲ. ನಮ್ಮ ಕಷ್ಟಪಟ್ಟು ನಾವು ಮಾಡ್ತಾ ಇದೀವಿ ನಾವು. ಇವಾಗೆಲ್ಲ ಆಟೋದವರೆಲ್ಲ ಮಾಡೋದಿಲ್ವಾ? ಅವರೆಲ್ಲ ಏನೂ ಇಲ್ಲ ಏನೂ ಇಲ್ಲ ಅಂದ್ಬಿಟ್ಟು ತಿಂಗಳಿಗೆ 2-2 ಸಾವಿರ, 3-3 ಸಾವಿರ, ಎರಡೆರಡು ಮೊಬೈಲ್ ಇಟ್ಕೊಂಡು ಓಡಾಡ್ತಾರೆ. ನಾವು ನಮ್ಗೇನು ಸರ್ ನಾವು ಮಾಡಿದ್ವಿ? ನಾವು ಏನು ನಾವೇನು ಕೂತ್ಕೊಂಡು ಗಾಡಿ ಓಡಿಸೋ ಒಂದು ಚೂರು ಯಾರು ಈ ಗಾಡೀಲಿ ಹೋಗ್ಬೇಕಾದಾಗ ಈ ಆಟೋದವರು ಗೊತ್ತಾಗತ್ತೆ ಅವ್ರಿಗೆ, ನಾವು ರ್ಯಾಪಿಡೋರು ಇಲ್ಲ ಓಲಾ ಊಬರ್ ಅಂತ ಗೊತ್ತಾಗತ್ತೆ, ಬಂದು ಚಮಕ್ ಕೊಡ್ತಾರೆ. ಹಂಗೂ ಕೂಡ ನಾವು ಬೈದಿಂದ ಗಾಡಿ ಓಡಿಸಿ ಯಾಕೆ ಓಡಿಸ್ತೀವಿ ಹೇಳಿ? ಕಸ್ಟಮರ್ ಇರ್ತಾರೆ, ನಾವು ಅಕಸ್ಮಾತ್ ನಮ್ಗೇನೋ ಹೆಚ್ಚು ಕಡಿಮೆ ಆಗೋಯ್ತು ಅಂದರೆ ನಾಳೆ ದಿವಸ ನಾವೇ ಸಫರ್ ಮಾಡಬೇಕಾಗತ್ತೆ, ಕಸ್ಟಮರ್ ಸಫರ್ ಮಾಡಬೇಕಾಗತ್ತೆ. ಆ ಥರ ಒಂದ್ರಲ್ಲಿ ನಾವು ಗಾಡಿ ಮಾಡಿಕೊಂಡು ಗಾಡಿ ಓಡಿಸ್ಕೊಂಡು ಈ ಕಡೆ ಎಲ್ಲನೂ ರೀಚ್ ಮಾಡಿಕೊಂಡು ಕೆಲ್ಸ್ಕೊಂಡು ಮಾಡ್ತಾ ಇದ್ದೀವಿ. ಸಡನ್ ಆಗಿ ಈ ಥರ ನಿಲ್ಲಿಸ್ಬಿಟ್ರೆ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ ಸರ್. ನಾನು 15 ದಿವಸ ಮನೇಲೇ ಕೂತ್ಕೊಂಡಿದ್ದೀನಿ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ. ಇವಾಗ ನೋಡಿ, 10ನೇ ತಾರೀಕು ಬಾಡಿಗೆ ಕಟ್ಬೇಕು ನಾನು, 2 ಮಕ್ಕಳಿದ್ದಾರೆ ನನಗೆ, ಸ್ಕೂಲ್ ಫೀಸು ಅದು ಇದು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ ಸರ್. ಹೆಂಗೋ ಈ ಕೆಲಸ ಕಷ್ಟಪಟ್ಟು ಮಾಡ್ತಾ ಇದೀವಿ ನಾವು. ಈ ಆಟೋದವ್ರಾದರೆ ಆರಾಮಾಗಿ ಕೂತ್ಕೊಂಡು ಗಾಡಿಗಳು ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ನಮ್ದು ಹಂಗಲ್ವಲ್ಲ. ಇವಾಗ ನಾವು ಕರೆಕ್ಟಾಗಿ ಹೋಗ್ತಾ ಇದ್ರು ಬೇರೆಯವ್ರು ಯಾರು ಕರೆಕ್ಟಾಗಿ ಬರಲ್ವಲ್ಲ. ಹಂಗೂ ನಾವು ಎಚ್ಚರಿಕೆ ಇಟ್ಕೊಂಡು ನಾವು ಕರೆಕ್ಟಾಗಿ ಟ್ರಾಫಿಕ್ ರೂಲ್ಸ್ ಎಲ್ಲ ಪಾಲಿಸ್ಕೊಂಡು ನಾವು ಕರೆಕ್ಟಾಗಿ ನಾವು ಈ ಕಸ್ಟಮರ್ನ ರೀಚ್ ಮಾಡ್ತೀವಿ ನಾವು.
ಸರಿ, ನೀವಂದ್ರೆ ಈಗ ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಎಲ್ಲ ಫಾಲೋ ಮಾಡ್ತಿದ್ದೀವಿ ಅಂತ.
ಹೌದು.
ಸೊ ಒಂದಷ್ಟು ಜನ ಎಲ್ಲ ಹೇಳೋದೇನಪ್ಪ ಅಂದ್ರೆ ಇದ್ರಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ, ಸೇಫ್ಟಿ ಇಲ್ಲ ಅಂತ.
ಯಾಕೆ ಸೇಫ್ಟಿ ಇಲ್ಲ? ಯಾವ್ದ್ರಲ್ಲಿ ಸೇಫ್ಟಿ ಇದೆ ಸರ್? ಆಟೋದಲ್ಲಿ ಸೇಫ್ಟಿ ಇಲ್ವಾ? ಅದಿದೆಯಾ? ಇವಾಗ ಆಟೋದಲ್ಲಿ ಎಷ್ಟೋ ಕಡೆ ಆಕ್ಸಿಡೆಂಟ್ ಆಗಿದೆ. ಇವಾಗ ಬೇಡ, ಒಂದು 6 ತಿಂಗಳಿಂದ ನಾಗವಾರದಲ್ಲಿ ಕಸ್ಟಮರು ಮತ್ತು ಅವ್ರ ಮಗಳು ಟಿಪ್ಪರ್ ಹೊಡೆದು ಆಟೋದ ಸ್ಪಾಟ್ ಆಗೋದ. ಅವ್ರ ಅಮ್ಮಂಗೆ ಕಾಲು ಕಟ್ಟಾಗಿ ರಾಡ್ ಹಾಕಿದ್ದಾರೆ, ಅವ್ರ ಮಗಳಿಗೆ ಏಟಾಗಿದೆ. ಇದನ್ನ ಯಾರು ಕೊಡ್ತಾರೆ? ಅದು ಆಕ್ಸಿಡೆಂಟ್ ಅಲ್ವಾ? ಏನು ಸೇಫ್ಟಿ ಇದೆ? ಇವಾಗ ಕಾರೇ ತೊಗೊಳ್ಳಿ ಸರ್, ಯಾಕಂದ್ರೆ ಆಕ್ಸಿಡೆಂಟ್ ಆಗೋದೇ ಇಲ್ವಾ ಅದರಲ್ಲಿ? ಸತ್ತೇ ಇಲ್ವಾ ಕಾರಲ್ಲಿ? ಬೇಡ, ಬಸ್ಸಲ್ಲಿ ತೊಗೊಳ್ಳಿ, ಯಾಕೆ ಆಕ್ಸಿಡೆಂಟ್ ಆಗಿಲ್ವಾ? ಏನು ಸೇಫ್ಟಿ ಇದೆ? ಎಲ್ಲಾದ್ರಲ್ಲೂ ಸಾಯ್ತಾರೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಗಾಡಿ ತೊಗೊಂಡಿರ್ತಾರಲ್ವ, ಟೂ ವೀಲರ್ ತೊಗೋತಾರಲ್ವಾ, ಯಾರು ಕೆಳಗಡೆ ಬಿದ್ದೇ ಇಲ್ವಾ?
ಕೆಳಗಡೆ ಬಿದ್ದೆ ಅಲ್ವಾ, ತಿರ್ಗಾ ಮತ್ತೆ ಎದ್ದು, ಇಲ್ಲ ಅಪ್ಪ ನಾನು ಆಕ್ಸಿಡೆಂಟ್ ಆಗೋಯ್ತು, ನಾನು ಗಾಡಿನೇ ಓಡಿಸಲ್ಲ, ಟೂ ವೀಲರೇ ಓಡಿಸಲ್ಲ ಅಂತ ಹೇಳ್ತಾರಲ್ವಾ, ತಿರ್ಗಾ ಮತ್ತೆ ಗಾಡಿ ಟೂ ವೀಲರ್ ಓಡಿಸೋದಿಲ್ವಾ? ಯಾಕೆ ಓಡಿಸೋದಿಲ್ಲ? ಹಂಗೆ ಎಲ್ಲಾದ್ರಲ್ಲೂ ಆಕ್ಸಿಡೆಂಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಸರ್. ನಾವು ಟೂ ವೀಲರೇ ಓಡಿಸ್ತೀವಿ ಹಂಗನ್ಸ ನಾವು ಬಿದ್ವಿ ಅಂದ್ಬಿಟ್ಟು ತಿರ್ಗಾ ಮತ್ತೆ ಟೂ ವೀಲರ್ ಬೇಡಪ್ಪ ಅಂದ್ಬಿಟ್ಟು ನಾನು ಕಾರಲ್ಲಿ ಹೋಗೋಕ್ಕಾಗತ್ತಾ? ಆಗೋದಿಲ್ಲ. ಎಲ್ಲದರಲ್ಲೂ ಯಾವ್ದ್ರಲ್ಲೂ ಸೇಫ್ಟಿ ಇಲ್ಲ. ಲೆಕ್ಕ ನೋಡಿದ್ರೆ ಈ ಹುಡುಗಿರಿಗೆ, ಹೆಂಗಸ್ರಿಗೆ ಬೈಕಲ್ಲೇ ಅವ್ರಿಗೆ ಸೇಫ್ಟಿ. ಯಾಕೆ ಹೇಳಿ? ನಾವು ಓಡಿಸ್ತಾ ಇರ್ತೀವಿ, ಈಗ ಸುತ್ತಮುತ್ತ ಪೀಪಲ್ಗಳು ಇರ್ತಾರೆ, ಪಬ್ಲಿಕ್ ಇರ್ತಾರೆ, ನಾವೇನೇ ಮಾಡಿದ್ರು ನಮ್ಗೆ ಗೊತ್ತಾಗುತ್ತೆ. ಒಂದೇ ಒಂದು ಸ್ವಲ್ಪ ಹೆಲ್ಪ್ ಹೆಲ್ಪ್ ಅಂದ್ರೆ ಸಾಕು, ಬಂದ್ಬಿಡ್ತಾರೆ, ಎಲ್ಲ ಅಟ್ಯಾಕ್ ಮಾಡ್ಬಿಡ್ತಾರೆ. ಆಟೋದಲ್ಲಿ ಹಂಗಾಗತ್ತಾ? ಕಾರಲ್ಲಿ ಹಂಗಾಗತ್ತಾ? ಇಲ್ಲ. ಗ್ಲಾಸ್ ಏರ್ಸ್ಕೊಂಡ್ರೆ ಮುಗ್ದೋಯ್ತು. ಇವಾಗ ನೋಡಿ, ಕ್ಯಾಬಲ್ಲಿ ಮರ್ಡ್ರು ರೇಪ್ ಆಗಿದೆ, ಏನು ಸೇಫ್ಟಿ ಇದೆ ಅದರಲ್ಲಿ? ಲೆಕ್ಕ ನೋಡಿದ್ರೆ ರ್ಯಾಪಿಡೋ ಬೈಕಲ್ಲೇ ಸೇಫ್ಟಿ. ಒಂದೇ ಒಂದು ಪ್ರಾಬ್ಲಮ್ ಅಂದ್ರೆ ಅಕಸ್ಮಾತ್ ಏನಾರು ಯಾರು ಅಡ್ಡ ಬಂದ್ಬಿಡ್ತೋ, ಏನಾರು ಆದಾಗ ಬಿದ್ದಾಗ ಅದೇನು ಮಾಡೋಕ್ಕಾಗಲ್ಲ. ಏನು ಮಾಡೋಕ್ಕಾಗಲ್ಲ.
ಸರ್, ಈಗ ನೀವು ಹೇಳ್ತೀರಾ, ಈಗ ನಿಮ್ಮ ಕಷ್ಟ ನೀವು ಹೇಳ್ಕೊಂಡಿದ್ದೀರಾ.
ಹೌದು.
ಸೊ ಮುಂದಿನ ದಿನಗಳಲ್ಲಿ BIKE TAXI ಬರ್ಬೋದು, ಬರದೇ ಇರ್ಬೋದು. ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಸರ್, ಬಂದಿಲ್ಲ ಅಂದ್ರೆ ಬರಲೇಬೇಕು ಸರ್. ಯಾಕಂದ್ರೆ ನಾವು ಸುಮಾರು 3 ಲಕ್ಷ 4 ಲಕ್ಷ ಇದೀವಿ, ಇದನ್ನೇ ನಂಬ್ಕೊಂಡಿದೀವಿ ನಾವು. ಯಾಕಂದ್ರೆ ನಾವು ಇದಕ್ಕೆ ನಾವು ಕಮಿಟ್ಮೆಂಟ್ ಆಗ್ಬಿಟ್ಟಿದೀವಿ, ನಾವು ಕಮಿಟ್ ಆಗ್ಬಿಟ್ಟಿದೀವಿ. ಯಾಕಂದ್ರೆ ಬೇರೆ ಕೆಲಸಕ್ಕೆ ಇದು ಮಾಡೋಕ್ಕಾಗಲ್ಲ ನಮಗೆ, ಯಾಕಂದ್ರೆ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದೀವಿ ನಾವು. ಇದು ಆಗಲೇಬೇಕು ಸರ್ ಇದು.
ಸರ್ಕಾರದ ಹತ್ರ ಏನ್ ಮನವಿ ಮಾಡ್ಕೊತೀರಾ?
ಸರ್, ದಯವಿಟ್ಟು ರಾಮಲಿಂಗ ರೆಡ್ಡಿ ಸರ್, ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಿ. ನಾವು ಎಲ್ಲ ಬದುಕೋತೀವಿ. ಆಟೋದವ್ರು ಒಬ್ಬರೇ ಅಲ್ಲ ಹೊಟ್ಟೆ ತುಂಬೋದು, ಅವ್ರಿಗೆ ಎಲ್ಲ ಸಂಸಾರ ಇರೋದು, ನಮಗೂ ಇದೆ. ನಾವು ಹೊಟ್ಟೆ ತುಂಬೋರು, ನಾವು ಎಲ್ಲ ಮಾಡಬೇಕು. ಆಯ್ತು, ಮಾತೆ ಹತ್ರ ಆಟೋ ತಗೊಳ್ಸಿ, ಆಟೋ ಓಡಿಸಿ ಅಂತ ಕೇಳ್ತಾರೆ. ದುಡ್ಡು ಯಾರು ಕೊಡ್ತಾರೆ? ಅವ್ರ ಅಪ್ಪ ಕೊಡ್ತಾನ ದುಡ್ಡು? ನಮ್ಮ ಇವಾಗ ನೋಡಿ, ಲೆಕ್ಕ ಮಾಡಿ, ನಾವು ಬಾಡಿಗೆಗೆ 10,000 ರೂಪಾಯಿ ನನ್ನ ಕೈಲಿ ಕಟ್ಟಕ್ಕಾಗ್ತಾ ಇಲ್ಲ. ಇವಾಗ ಆಟೋ ತೊಗೊಂಡು ಏನು ಮಾಡೋದು? ಎಲ್ಲಿ ಯಾರ ತಲೆ ಹಿಡಿಬೇಕು ನಾನು? ಯಾರ ತಲೆ ಹೊಡಿಬೇಕು ನಾನು? ಯಾರ ಹತ್ರ ಇಸ್ಕೋಬೇಕು ನಾನು? ಅಷ್ಟವ್ರು ಇದ್ರೆ ಕೊಡ್ಲಿ, 2-3 ಲಕ್ಷ ಮಾಡ್ಕೊಡ್ಲಿ, ಓಡಿಸ್ತೀನಿ. ಅವರೇ ತಗೊಳ್ಳಿ, EMI ಅವರೇ ಥರ ಮಾಡ್ಕೊಳ್ಳಿ, ಕೊಡ್ಲಿ, ನಾವು ಓಡಿಸ್ತೇವೆ. ಇಲ್ಲ ಅಂತ ಹೇಳ್ದವ್ರು ಯಾರು? ನಮ್ಮ ಹತ್ರ ಇಲ್ಲ, ಏನು ಮಾಡೋದು? ಇಲ್ದವ್ರು ಏನು ಮಾಡ್ತಾರೆ ಹೇಳಿ ನೋಡೋಣ? ಇದನ್ನೇ ಮಾಡ್ತಾರೆ.